ಸ್ನೇಹಿತರೇ ನಮಸ್ಕಾರ. ಒಂದು ವಿಡಿಯೋ ನೋಡ್ತಾ ಇದ್ದೀರಿ ನೀವು. ಈ ಹಾವಿನ ಬಗ್ಗೆ ಕೆಲವು ಹೊಸ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಒಂದು ವಾರದ ಹಿಂದೆ ನನಗೊಂದು ಕರೆ ಬಂತು ರಾತ್ರಿ ವೇಳೆ. ಸರ್, ಒಂದು ನಾಗರಹಾವಿನ ಮರಿ ಮಾಡಲ್ಲಿ ಓಡಾಡ್ತಾ ಇದೆ, ಹಂಚಿನ ಮಾಡು ನಮ್ಮದು, ಒಂದೇ ಜಾಗದಲ್ಲಿ ಕೂತ್ಕೊಳ್ತದೆ, ಮತ್ತೆ ಅಲ್ಲಿಂದ ಅಡಗಿಕೊಳ್ತದೆ, ತಕ್ಷಣ ಬನ್ನಿ ಅಂತೇಳಿ ಕರೆ ಮಾಡಿದರು. ರಾತ್ರಿ ಆದದ್ರಿಂದ ಸಣ್ಣ ನಾಗರಹಾವಿನ ಮರಿಯನ್ನು ಮಾಡಲ್ಲಿ ಹುಡುಕುವುದು ಸ್ವಲ್ಪ ಕಷ್ಟದ ಕೆಲಸ ಅಂತ ಅವರಿಗೆ ಹೇಳಿದೆ. ನಾಳೆಗೆ ಕಾಣಲಿಕ್ಕೆ ಸಿಕ್ಕಿದರೆ ಮತ್ತೆ ಕರೆ ಮಾಡಿ ಅಂತ ಅವರಿಗೆ ಹೇಳಿದೆ. ಆದರೆ ಮರುದಿನ ಕರೆ ಬರಲಿಲ್ಲ. ಒಂದು ವಾರದ ನಂತರ ಮತ್ತೆ ಕರೆ ಬಂತು. ಅದು ಒಂದು ವಾರದಿಂದಲೂ ಅದೇ ಜಾಗದಲ್ಲಿ ಮಾಡಲ್ಲಿ ಒಂದೇ ಕಡೆ ಕಾಣಿಸ್ಕೊಳ್ತಾ ಇದೆ, ನಾವು ಏನಾದರೂ ಸಮೀಪ ಹೋದರೆ ಅಲ್ಲಿಂದ ಅಡಗಿಕೊಳ್ತದೆ, ಎಲ್ಲಿ ಹೋಗ್ತಂತಿಲ್ಲ, ಈಗ ಕಾಣ್ತಾ ಇದೆ ಸರ್, ದಯವಿಟ್ಟು ಬನ್ನಿ ಅಂತ ಹೇಳಿದರು. ರಾತ್ರಿ ಸುಮಾರು ಒಂಬತ್ತು ಗಂಟೆ ಹೊತ್ತು ಅದರಿಂದ ಹೋದೆ. ಹೋಗಿ ನೋಡುವಾಗ ನನಗೆ ಆಶ್ಚರ್ಯ ಆಯಿತು. ಅದು ನಾಗರಹಾವಿನ ಮರಿಯಲ್ಲ, ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಇದು ತೋಳ ಹಾವು ಅಂತ ನಾವು ಕರಿತೀವಿ ಇದನ್ನು. ವಿಶೇಷತೆ ಅಂದರೆ ಈ ಬಣ್ಣದ ತೋಳ ಹಾವುಗಳು ಉಡುಪಿ ಜಿಲ್ಲೆಯಾದ್ಯಂತ ಮತ್ತು ದಕ್ಷಿಣ ಕನ್ನಡದ ಕೆಲವೆಡೆ ಮಾತ್ರ ಕಾಣಲಿಕ್ಕೆ ಸಿಗ್ತವೆ ಬಿಟ್ಟರೆ ಬೇರೆ ಯಾವುದೇ ರಾಜ್ಯ ಜಿಲ್ಲೆಗಳಲ್ಲಿ ಈ ಬಣ್ಣದ ಶರೀರ ಬಣ್ಣದ ತೋಳ ಹಾವುಗಳು ಪತ್ತೆಯಾದದ್ದು ನನ್ನ ಗಮನಕ್ಕೆ ಬಂದಿಲ್ಲ. ಸಾಮಾನ್ಯ ತೋಳ ಹಾವೇ ಇದು ಅಂತ ದಾಖಲಾಗಿದೆ ಪುಸ್ತಕಗಳಲ್ಲಿ. ಆದರೆ ಇದರ ಶರೀರ ಬಣ್ಣ ಬೇರೆ ತೋಳ ಹಾವುಗಳ ಹಾಗೆ ಇಲ್ಲ. ಇಂಥ ಹಾವುಗಳು ನನಗೆ ನೂರಾರು ಸಿಕ್ಕಿವೆ. ಇದು ಉಡುಪಿ ಜಿಲ್ಲೆಯೊಳಗೆ ಮಾತ್ರ ಕಾಣಲಿಕ್ಕೆ ಸಿಗುವಂಥ ಹಾವು. ಸುಮಾರು ಎರಡು ಅಡಿ, ಎರಡು ಕಾಲು ಅಡಿ ಉದ್ದ ಬೆಳೆಯುವಂಥ ಹಾವು ಇದು. ಹೆಚ್ಚಿನವರು ಇದನ್ನು ನಾಗರಹಾವಿನ ಮರಿ ಅಂತೇಳಿ ತಪ್ಪು ತಿಳ್ಕೊಂಡು ನನಗೆ ಕರೆ ಮಾಡೋದು ಇದೆ. ಈ ಹಾವಿನ ಗುಣ ಸ್ವಭಾವ, ಸಂಚಾರದ ಕ್ರಮ, ಶರೀರದ ಮೇಲಿನ ಪೊರೆಯ ಹುರುಪೆಗಳು, ಅದರ ಲೆಕ್ಕಾಚಾರ ಎಲ್ಲ ಇತರ ತೋಳ ಹಾವುಗಳ ರೀತಿಯೇ ಇದೆ. ಆದರೆ ವಿಶೇಷತೆ ಅಂದರೆ ಶರೀರ ಬಣ್ಣ ಮಾತ್ರ ಯಾವುದೇ ಕಟ್ಟುಗಳಿಲ್ಲದೆ ಬರುವಂಥದ್ದು. ಇದನ್ನು ಈ ಹಾವಿನ ಬಗ್ಗೆ ಬಹುಶಃ ಇನ್ನಷ್ಟು ಅಧ್ಯಯನ ಆಗಬೇಕಂತ ಅನಿಸ್ತದೆ. ಯಾಕಂದರೆ ಈ ಹಾವು ಹಾವು ತೋಳ ಹಾವಿನ ಪ್ರಭೇದಕ್ಕೆ ಸೇರಿದ್ದು ಅಥವಾ ಆ ಪ್ರಭೇದದಲ್ಲೇ ಬೇರೆ ಉಪಪ್ರಭೇದ ಆಗಿರ್ಬೋದು ಅನ್ನೋದು ನಾವು ಇನ್ನಷ್ಟು ಅಧ್ಯಯನದಿಂದ ತಿಳಿಬೇಕಿದೆ. ಇದು ಸಾಮಾನ್ಯವಾಗಿ ರಾತ್ರಿ ಸಂಚಾರಿ ಹಾವು, ಸಂಜೆಯ ವೇಳೆ ಮತ್ತು ರಾತ್ರಿ ಇಡೀ ಸಂಚಾರ ಮಾಡುವಂಥ ಹಾವುಗಳಿವು ತೋಳ ಹಾವುಗಳು. ಆದರೆ ಮಿಲನ ಕಾಲದಲ್ಲಿ ಸಾಮಾನ್ಯವಾಗಿ ನಮಗೆ ಹಗಲಲ್ಲಿ ಹಗಲಲ್ಲೂ ಕೂಡ ಕಾಣಲಿಕ್ಕೆ ಸಿಗ್ಬೋದು. ಮನೆಯ ಒಳಗೆ ಒಂದು ಹೆಣ್ಣು ಹಾವಿದ್ದರೆ ಅದು ಸ್ರವಿಸುವಂಥ ಫೆರಮೋನ್ ಪರಿಮಳಕ್ಕೆ, ವಾಸನೆಗೆ ಬೇರೆ ಇತರ ಗಂಡು ಹಾವುಗಳು ಬಂದು ಮನೆಯೊಳಗೆ ಎರಡು ಮೂರು ಗಂಡು ಹಾವುಗಳು ನಮಗೆ ಕಾಣಲಿಕ್ಕೆ ಸಿಕ್ಕಿದ್ದಿದೆ. ಅದು ಆದರೆ ಅಪಾಯ ಮಾಡುವಂಥ ಜೀವಿಗಳಲ್ಲ, ಇದು ವಿಷರಹಿತ ಹಾವುಗಳು. ಮನೆಯ ಒಳಗೆ ಕ್ರಿಮಿಕೀಟಗಳು, ಹಲ್ಲಿಗಳು, ಹಲ್ಲಿಗಳ ಮೊಟ್ಟೆಗಳು, ಇಲಿ ಮರಿಗಳು ಇವೆಲ್ಲ ಜಾಸ್ತಿ ಇದ್ದಾಗ ಅವುಗಳನ್ನು ತಿನ್ನಲಿಕ್ಕೆ ಮನೆಯೊಳಗೆ ಬರ್ತವೆ. ಆದ್ದರಿಂದ ಗಾಬರಿ ಆಗುವ ಅಗತ್ಯ ಇಲ್ಲ. ಇವುಗಳ ಸಂತಾನೋತ್ಪತ್ತಿ ಕಾಲ ಸಾಮಾನ್ಯವಾಗಿ ನನ್ನ ಗಮನಕ್ಕೆ ಬಂದದ್ದು ಮಾರ್ಚಿನಿಂದ ಜನವರಿವರೆಗೆ.
ಮತ್ತು ಮಾರ್ಚಲ್ಲೇ ಮೊಟ್ಟೆ ಒಡೆದು ಮರಿಗಳು ಬರೋದನ್ನು ನೋಡಿದ್ದೇನೆ. ಯಾವ ಪ್ರದೇಶದಲ್ಲಿ ಈ ಹಾವುಗಳ ಸಂತತಿ ಪ್ರಕೃತಿ ಲೆಕ್ಕಾಚಾರಕ್ಕಿಂತ ಕಡಿಮೆ ಇದೆಯೋ ಅಂಥ ಪ್ರದೇಶದಲ್ಲಿ ಮಾತ್ರ ಈ ಹಾವುಗಳು ಸಂತಾನೋತ್ಪತ್ತಿ ಮಾಡ್ತವೆ. ಈ ಹಾವುಗಳು ವಾಸ ಮಾಡುವಂಥ ಜಾಗಗಳು ನಮ್ಮ ಮನೆಯ ಹಳೆಯ ಮನೆ ಆಗಿದ್ದರೆ ದಾರಂದದ ಎಡೆಯ ಹಳೆಯ ದಾರಂದದ ಎಡೆಯ ಸಣ್ಣ ಪುಟ್ಟ ಬಿಲಗಳು, ಬಿರುಕು ಬಿಟ್ಟ ಗೋಡೆಗಳು, ಮಾಡಿನ ಎಡೆ, ಒಂದು ಸ್ವಲ್ಪ ಪಾಳು ಬಿದ್ದ ಮನೆಗಳ ಆಸುಪಾಸಲ್ಲಿ ಮನೆಗಳ ಒಳಗೆ ಇವುಗಳು ವಾಸ ಮಾಡ್ತವೆ, ಅಲ್ಲೇ ಸಂತಾನೋತ್ಪತ್ತಿ ಮಾಡ್ತಾ ಬದುಕ್ತವೆ. ಈ ಹಾವುಗಳ ಬಾಯಿಯ ಮುಂಭಾಗದಲ್ಲಿ ಉದ್ದನೆಯ ಹಲ್ಲುಗಳಿದ್ದು ಅದು ತೋಳದ ಹಲ್ಲುಗಳನ್ನು ಹೋಲೋದ್ರಿಂದ ಈ ಹಾವಿಗೆ ತೋಳ ಹಾವು ಅಂತ ಹೆಸರಿಟ್ಟಿದ್ದಾರೆ. ಇಂಗ್ಲೀಷಲ್ಲಿ common wolf snake ಅಂತ ಕರೀತಾರೆ. ತುಳುವಲ್ಲಿ ಕೆಲವು ಕಡೆ ಬುಳಕರಿ ಅಂತ ಕೂಡ ಕರೀತಾರೆ. ಕನ್ನಡದಲ್ಲಿ ಸಾಮಾನ್ಯ ತೋಳ ಹಾವು. ಹಾಗಾಗಿ ಈ ಹಾವುಗಳು ನಮ್ಮ ಮನೆಯ ಒಳಗೆ ಸುತ್ತಮುತ್ತ ಕಾಣಲಿಕ್ಕೆ ಸಿಕ್ಕಿದರೆ ಸ್ವಲ್ಪ ಆಳವಾಗಿ ಅದನ್ನು ಗಮನಿಸಿ ಗುರುತಿಸಿಕೊಂಡು ಅದರ ಪಾಡಿಗೆ ಅದನ್ನು ಬಿಟ್ಟು ಬಿಟ್ಟರೆ ಆಯಿತು. ಮನೆಯ ಒಳಗೆ ಬಂದರೆ ಅಕಸ್ಮಾತ್ತಾಗಿ ಒಂದು ಇಡ್ಸೂಡಿಯಿಂದ ಬಕೆಟಿನೊಳಗೆ ಗುಡಿಸಿ ಅಥವಾ ಬೇರೆ ರೀತಿಯಿಂದ ಅದನ್ನು ಹೊರಗೆ ಹಾಕಿ ಬಿಟ್ಟರೆ ಆಯಿತು, ಯಾವುದೇ ಅಪಾಯವನ್ನು ಮಾಡೋದಿಲ್ಲ. ಇವಿಷ್ಟು ವಿಚಾರಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಚಾರವನ್ನು ಹಂಚಿಕೊಳ್ತೇನೆ. ನಮಸ್ಕಾರ.